ಗುಳಿಗ ಅಂದರೆ ಯಾರು? ಶನಿಯ ಮಗ, ಅವನಿಗೆ ಮಾಂದಿ ಅಂತ ಹೆಸರು. ಆ ಸಿಜರಿನ ಮಾಡುವಂತಹದ್ದೇ ಮಾಂದಿ ದೋಷ. ಗರ್ಭಪಾತ, ಗರ್ಭ ಬೇಡ ಅಂತ ಗರ್ಭವನ್ನು ತೆಗೆಸಿಬಿಡುದು, ಭ್ರೂಣ ಹತ್ಯಾ ದೋಷ. ಗರ್ಭದಲ್ಲೇ ಮಗು ಸತ್ತು ಹೋಗಿರುವುದು, ಸದ್ಯೋ ಮೃತ್ಯು. ಜೊತೆಯಲ್ಲಿ ವಿಶೇಷವಾಗಿ ಸಿಜರಿನ್ ಮಾಡಿ ಅವೆಲ್ಲವೂ ಮಾಂದಿ ದೋಷವಾಗಿರ್ತಕ್ಕಂಥ. ಅಂದ್ರೆ ಈ ಮಗುವಿನ ಬಂದಂತಹ ಈ ದೋಷ, ಮಾಂದಿ ದೋಷ, ಗುಳಿಕ ದೋಷ, ತಾಯಿಗೆ ತಂದೆಗೆ, ತಾಯಿಯ ಕುಟುಂಬಕ್ಕೆ ತಂದೆಯ ಕುಟುಂಬಕ್ಕೆ, ಯಾರನ್ನೂ ಬಿಡೋದಿಲ್ಲ. ಪೈಶಾಚಿಕ ರೂಪದಲ್ಲಿ ತೊಂದರೆಯನ್ನು ಕೊಡ್ತದೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಆತ್ಮೀಯ ವೀಕ್ಷಕರೇ, ಈಗಾಗಲೇ ನಾವು ನವಗ್ರಹಗಳ ಸನ್ನಿಧಿಯನ್ನ, ರಾಶಿ ಸನ್ನಿಧಿಯನ್ನ, ನಕ್ಷತ್ರಗಳ ಸನ್ನಿಧಿಯನ್ನ ನಮ್ಮ ದೇಹದಲ್ಲಿ ತಿಳಿದುಕೊಂಡಿದ್ದಾಗಿದೆ. ಇಲ್ಲಿ ಒಂದು ವಿಶೇಷತೆ, ನಾವು ನವಗ್ರಹಗಳನ್ನು ಮಾತ್ರ ಆರಾಧನೆ ಮಾಡ್ತೇವೆ. ಆದರೆ ಗುಳಿಗನ ಆರಾಧನೆಯನ್ನು ಮಾಡುವಂಥದ್ದು ಕೆಲವರು ಮಾತ್ರ ಗುಳಿಗನ ಸ್ಥಾನವನ್ನು ಮಾಡಿಟ್ಟುಕೊಂಡು ಆರಾಧನೆಯನ್ನು ಮಾಡ್ತಾರೆ. ದಕ್ಷಿಣ ಕನ್ನಡದ ಜಿಲ್ಲೆಯಲ್ಲಿ ಗುಳಿಗನ ಆರಾಧನೆ ಜಾಸ್ತಿ ಆಗಿದೆ, ಆದರೆ ಉತ್ತರದ ಭಾಗದಲ್ಲಿ ಮಾಡ್ತಾ ಇಲ್ಲ. ಗುಳಿಗ ಅಂದರೆ ಯಾರು? ಶನಿಯ ಮಗ, ಅವನಿಗೆ ಮಾಂದಿ ಅಂತ ಹೆಸರು. ಮಂದನ ಮಗ, ಆದ್ರಿಂದ ಮಾಂದಿ ಅಂತ ಹೇಳ್ತಾರೆ. ಆದ್ರೆ ಗುಳಿಗ ಅಂತ ಹೆಸರು ಯಾಕೆ ಬಂತು? ಗುಳಿಕ ಅಂದ್ರೇನು? ಗುಳಿ ಅಂದ್ರೇನು? ಸಂಧಿ. ಆ ಸಂಧಿಗಳಲ್ಲಿ ವಾಸ ಮಾಡುವವನು ಗುಳಿಕ. ಇದಕ್ಕೆ ಆಧಾರವನ್ನು ಎಲ್ಲಿ ಕೊಟ್ಟಿದ್ದಾರೆ ಅಂತ ಕೇಳಿದ್ರೆ, ಆಧಾರೇ ಪ್ರಥಮಂ ಸಹಸ್ರಕಿರಣಂ ತಾರಾಧಿಪೌ ಸ್ವಾಲಯೇ ಮಾಹೇಯಂ ಮಣಿಪೂರಕೆ ಹೃದಯ ಬುಧಂ ಕಂಠೇ ಚ ವಾಚಸ್ಪತಿಂ ಭ್ರೂಮಧ್ಯೆ ಭೃಗುನಂದನಂ ದಿನಮಣೆ ಪುತ್ರಂ ತ್ರಿಕೂಟಸ್ಥಲೆ ನಾಡಿ ಮರ್ಮಸು ರಾಹು ಕೇತು ಗುಳಿಕಾನ್. ನೋಡಿ, ರಾಹು ಕೇತು ರಾಹು ಕೇತು ಗುಳಿಕಾನ್ ನಿತ್ಯಂ ನಮಾಮ್ಯಾಯುಷೇ. ಆ ಗುಳಿಗನಿಗೂ ನಿತ್ಯವೂ ನಮಸ್ಕಾರವನ್ನು ಮಾಡಬೇಕಂತೆ. ಆ ಗುಳಿಗ ಯಾರು, ಎಲ್ಲಿಂದ ಬಂದ? ತಾಯಿಯ ಗರ್ಭವನ್ನು ಸೇರಿದಂತಹ ಒಂದು ಜೀವ. ಅಲ್ಲಿ ಮಗುವಾಗಿ ಗರ್ಭದಲ್ಲೇ, ಒಳಭಾಗದಲ್ಲೇ, ಗರ್ಭದಲ್ಲೇ ಜೀವವು ಬೆಳೆದು ಮಗುವಾಗ್ತದೆ, ಆಕಾರ ಬರ್ತದೆ. ಆಕಾರದಿಂದ ಹೊರಗೆ ಬರುವ ಸಂದರ್ಭದಲ್ಲಿ ಆ ತಾಯಿಯ ಕರುಳು ಬಳ್ಳಿಯನ್ನು ಕತ್ತರಿಸಿ ಈಚೆ ಹಾಕ್ತಾರೆ ಅಲ್ವಾ? ಕತ್ತರಿಸಿ ಈ ಮಗು ಹೊರಗೆ ಬಂದಿರ್ತದೆ. ಆಮೇಲೆ ಅದನ್ನು ಕತ್ತರಿಸಿ ತಾಯಿಗೂ ಮತ್ತು ಮಗುವಿಗೂ ಬೇರ್ಪಡಿಸ್ತಾರೆ. ಆ ಕರುಳು ಬಳ್ಳಿಯನ್ನು ಕತ್ತರಿಸುವಂತಹ ಒಂದು ವಿಧಾನ ಇದೆಯಲ್ಲ, ಅದೇ ಮಂದಮಾಂದಿಯರ ಯುತಿಯಾಗಿರ್ತಕ್ಕಂಥದ್ದು. ಅಲ್ಲಿ ಕತ್ತರಿಸಿ ಈಚೆ ತಗೊಂಡು ಬಂದರು, ಆ ಕತ್ತರಿ ಮಾಡಿ ಕತ್ತರಿಸಿದ್ರು, ಅದೇ ಮಂದ ಮತ್ತು ಮಾಂದಿಯರಿಗೆ ಭಿನ್ನತೆ ಇರತಕ್ಕಂಥದ್ದು. ಅಂದರೆ ಆಯುಷ್ಯವನ್ನು ಕೊಡ್ತಕ್ಕಂಥವನು ಶನೇಶ್ವರ ಅಲ್ವಾ? ಈ ಆಯುಷ್ಯವನ್ನು ನಾವು ನಿರ್ಣಯ ಮಾಡಬೇಕಾಗಿರ್ತಕ್ಕಂತಹದ್ದು ಶನೇಶ್ವರನಿಂದಲೇ. ಹೀಗಿರುವಾಗ ತಾಯಿಯಿಂದ ಮಗು ಹೊರಗೆ ಬರುವಾಗ ಕೆಲವೊಂದು ಮಾಡ್ತಾರೆ, ಸಿಜರಿನ್ ಮಾಡ್ತಾರೆ, ಕತ್ತರಿಯನ್ನು ಉಪಯೋಗಿಸ್ತಾರೆ. ಆ ಸಿಜರಿನ್ ಮಾಡುವಂತಹದ್ದೇ ಮಾಂದಿ ದೋಷ. ಗರ್ಭಪಾತ, ಗರ್ಭ ಬೇಡ ಅಂತ ಗರ್ಭವನ್ನು ತೆಗೆಸಿಬಿಡುದು, ಭ್ರೂಣ ಹತ್ಯಾ ದೋಷ. ಗರ್ಭದಲ್ಲೇ ಮಗು ಸತ್ತು ಹೋಗಿರುವುದು, ಸದ್ಯೋ ಮೃತ್ಯು. ಜೊತೆಯಲ್ಲಿ ವಿಶೇಷವಾಗಿ ಸಿಜರಿನ್ ಮಾಡಿ ಅವೆಲ್ಲವೂ ಮಾಂದಿ ದೋಷವಾಗಿರ್ತಕ್ಕಂಥದ್ದು. ಇದು ತಾಯಿಯಿಂದ, ತಾಯಿಯ ಒಳಭಾಗದಲ್ಲಿ, ತಾಯಿಯ ಗರ್ಭದಿಂದ ಬರುವಾಗ ಎಲ್ಲ ಮಗು ಹೊತ್ಕೊಂಡು ಬಂದ್ಬಿಡ್ತದೆ. ಅದೇ ನಾಡಿ ಮರ್ಮಸು ರಾಹುಕೇತು ಗುಳಿಕಾನ್. ಆ ಗುಳಿಕನ ದೋಷವನ್ನು ಪರಿಹಾರ ಮಾಡುವುದು ಯಾವುದರಿಂದ?
ಶನಿ ಮಂತ್ರದಿಂದ. ಶನೇಶ್ವರನಿಗೂ ಮತ್ತು ಇವನಿಗೂ ಸಂಬಂಧ. ಒಂದು ಜೀವಾತ್ಮದಿಂದ ಮತ್ತೊಂದು ಜೀವಾತ್ಮ, ಆ ಒಂದು ಜೀವಾತ್ಮದಿಂದ ಮತ್ತೊಂದು ಜೀವಾತ್ಮಕ್ಕೆ ಬರುವಂತಹ ಸಂದರ್ಭದಲ್ಲಿ ಇರ್ತಕ್ಕಂತಹ ಏನು ನಳಿಕೆ ಇದೆಯೋ ಸಂಧಿ, ಆ ಸಂಧಿಯಲ್ಲೇ ಗುಳಿಕನ ಪ್ರವೇಶ. ಅದು ಮನುಷ್ಯನ ಜೀವವನ್ನು ಹಿಂಡಿ ತೆಗೀತಿದೆ. ಇದು ಮಂದನ ಜಾಗವಾಗಿದ್ರೆ ಇದು ಮಾಂದಿಯ ಜಾಗ. ಇದಕ್ಕಿಂತಲೂ ಇದು ಕ್ರೂರಿಯಾಗಿರ್ತದೆ. ಮಂದನಿಗಿಂತಲೂ ಮಾಂದಿ ಕ್ರೂರಿ. ಅವನು ಏನು ಮಾಡ್ತಾನೆ? ಪೈಶಾಚಿಕ ಬಾಧೆಯನ್ನು ಕೊಡ್ತಾನೆ. ಮಗುವಿಗಾಗಿರ್ಲಿ, ತಾಯಿಗಾಗಿರ್ಲಿ, ತಂದೆಗಾಗಿರ್ಲಿ ಅಥವಾ ಕುಟುಂಬಕ್ಕೆ. ತಂದೆಯಿಂದ ಜೀವ ಅಲ್ವಾ, ತಂದೆಯಿಂದ ಮಗು, ಅಲ್ಲಿ ಜೀವಾತ್ಮ, ಅಲ್ಲಿ ತಂದೆಯಿಂದ ಜೀವಾತ್ಮ ಇಲ್ಲಿ ಸೇರ್ಕೊಳ್ತು ಅಂತ ಆದ್ರೆ ಆ ಜೀವಾತ್ಮದ ಮೂಲಕವಾಗಿ ಮತ್ತೊಂದು ಜೀವದ ಸೃಷ್ಟಿ. ತಂದೆ, ತಾಯಿ, ಮಗು. ಅಂದ್ರೆ ಈ ಮಗುವಿನ ಬಂದಂತಹ ಈ ದೋಷ, ಮಾಂದಿ ದೋಷ, ಗುಳಿಕ ದೋಷ, ತಾಯಿಗೆ ತಂದೆಗೆ, ತಾಯಿಯ ಕುಟುಂಬಕ್ಕೆ ತಂದೆಯ ಕುಟುಂಬಕ್ಕೆ, ಯಾರನ್ನೂ ಬಿಡೋದಿಲ್ಲ. ಪೈಶಾಚಿಕ ರೂಪದಲ್ಲಿ ತೊಂದರೆಯನ್ನು ಕೊಡ್ತದೆ ಅಂತೆ. ನಷ್ಟ ಮಾಡ್ತದೆ, ಆರೋಗ್ಯಕ್ಕೆ ತೊಂದರೆ ಕೊಡ್ತದೆ, ವ್ಯಾಜ್ಯಗಳು ಬೆಳೀತದೆ, ಬೆಳಗಾಗಿ ಮಾಡ್ತದೆ, ಉದ್ಯೋಗದಲ್ಲಿ ತೊಂದರೆ ಉಂಟಾಗ್ತದೆ, ಮನೆಯಲ್ಲಿ ತೊಂದರೆ ಉಂಟಾಗ್ತದೆ, ಮನಸ್ಸಿಗೆ ಸಮಾಧಾನ ಇರೋದಿಲ್ಲ, ಎಷ್ಟಿದ್ರೂ ಮನಸ್ಸಿಗೆ ಸಮಾಧಾನ ಇರೋದಿಲ್ಲ, ದಿವಸ ಕೋರ್ಟಿಗೆ ಅಲಿಬೇಕು. ನೋಡಿ, ಎಲ್ಲ ನಾವು ಒಬ್ಬೊಬ್ಬ ರಾಜಕಾರಣಿಗಳನ್ನ ಇವ್ರನ್ನೆಲ್ಲ ನೋಡಿ, ಒಬ್ಬೊಬ್ಬ ಮನುಷ್ಯರಿಗೆ ಯಾವ ರೀತಿಯಂತಹ ಕಷ್ಟವನ್ನು ಕೊಡ್ತಾರೆ. ನಂಬದವರಿಗೆ, ನಂಬಿದವರಿಗೆ ಅದು ಪರಿಹಾರ ಕಂಡುಕೊಳ್ತಾರೆ. ಇದಕ್ಕೆ ಪರಿಹಾರ ಏನು? ಶನಿ ಶಾಂತಿ, ಮಾಂದಿ ಶಾಂತಿ. ಶನಿಗೂ ಎಳ್ಳು, ಮಾಂದಿಗೂ ಎಳ್ಳು. ಶನಿ ಪುತ್ರನೇ ಮಾಂದಿ ಆಗಿರ್ತಕ್ಕಂಥವ, ಗುಳಿಗನಾಗಿರ್ತಕ್ಕಂಥವ. ಶನಿ ಪುತ್ರಾಯ ವಿದ್ಮಹೆ ಗುಳಿಗನಾಥ. ಗುಳಿಗನಾಥ ಅಂದ್ರೆ ಈ ಗುಳಿಗನ ಆವಾಸ ಸ್ಥಾನ ಯಾವುದು? ಮೃತ್ಯುಂಜಯನ ಸ್ಥಾನ ಅಲ್ವಾ? ಶಿವನ, ಆ ಶಿವನ ಸ್ಥಾನವಾಗಿರ್ತಕ್ಕಂಥ. ಆದ್ದರಿಂದ ಇವನಿಗೂ ಮೃತ್ಯುಂಜಯನ ಆರಾಧನೆ, ಶನೇಶ್ವರನಿಗೂ ಮೃತ್ಯುಂಜಯನ ಆರಾಧನೆ, ಮಾಂದಿಗೂ ಮೃತ್ಯುಂಜಯನ ಆರಾಧನೆ. ಶನಿ ಪುತ್ರಾಯ ವಿದ್ಮಹೇ ಗುಳಿಕನಾಥಾಯ ಧೀಮಹಿ ತನ್ನೋ ಮಾಂದಿ ಪ್ರಚೋದಯಾತ್. ಮಾಂದಿಗೆ ಗಾಯತ್ರಿಯಿಂದ ತಿಲಹೋಮವನ್ನು ಮಾಡುವುದರಿಂದ ಈ ಮಾಂದಿ ದೋಷವನ್ನು ಕಳೆದುಕೊಳ್ಳಲಿಕ್ಕೆ ಸಾಧ್ಯತೆ ಇದೆ. ಎಷ್ಟು ಮಾಡಬೇಕು, ಹೇಗೆ ಮಾಡಬೇಕು? ಜನನ ದಿನಾದಾರಭ್ಯ ಏತದ್ದಿನ ಪರ್ಯಂತ ಅಲ್ಲಿಯವರೆಗೂ ಸಹಸ್ರ ಸಂಖ್ಯೆಯಲ್ಲಿ ಮಾಡಿ ತಿಲಹೋಮವನ್ನು. ಮಾಂದಿ ದೋಷ ಇರೋದೇ ಇಲ್ಲ. ಆ ಮಾಂದಿ ದೋಷವನ್ನು ಸಂಪೂರ್ಣವಾಗಿ ಕಳೆದುಕೊಳ್ಳಬೇಕು ಅಂದರೆ ಮಾಂದಿ ಶಾಂತಿಯನ್ನೇ ಮಾಡಿಕೊಳ್ಬೇಕು. ಇದರ ಬಗ್ಗೆ ಸಾಕಷ್ಟು ಹೇಳಿದ್ದೇನೆ, ಇಲ್ಲ ಅಂತಲ್ಲ. ಆದರೆ ಮತ್ತೊಮ್ಮೆ ಹೇಳೋಣ ಅಂತ ಕಂಡಿತು, ಇವತ್ತು ಹೇಳಿದ್ದೇನೆ. ಹಂಸಕ್ಷೀರ ನ್ಯಾಯದಂತೆ ಇದರಲ್ಲಿರ್ತಕ್ಕಂತಹ ಒಳಿತನ್ನು ಮಾತ್ರ ಸ್ವೀಕಾರ ಮಾಡಿ, ಕೆಟ್ಟದ್ದೇನಾದರೂ ಇದ್ದರೆ ಬಿಟ್ಬಿಡಿ. ಶುಭ ವಸ್ತು, ಒಳ್ಳೆಯದಾಗಲಿ.